ಅನ್ನುವ ಆರೋಪವನ್ನ ಮಾಡಿದಂತ ದೊಡ್ಡಗೌಡ ಪಾಟೀಲ್ ಮಾಜಿ ಶಾಸಕ ಇವರು ಎಷ್ಟು ಕಡೆ ಇವರು ಮತದಾನ, ಸ್ವಂತ ಮತದಾನ ಲಿಂಗಸೂರು ತಾಲೂಕು ಲೆಕ್ಯಾಳದಲ್ಲಿ ಅಪ್ಪ ಮಗ ಮಿಸ್ಟರ್ ದೊಡ್ಡಗೌಡ ಪಾಟೀಲ್, ರಾಜೀವ್ಗೌಡ ಪಾಟೀಲ್. ಮತ್ತು ಇಳಕಲ್ ನಗರದಲ್ಲಿ ನೋಡಿ, ward number 2, ward number 7, ward number 1, ward number 6, ward number 4. ಆಮೇಲೆ ಸ್ವತಃ ಇವ ಶಾಸಕ ಇದ್ದಾಗ ಇವ 3 ಕಡೆ ಮತದಾನ ಇಟ್ಕೊಂಡ. ಲೆಕ್ಯಾಳಲ್ಲಿ ಮತದಾನ ಇಟ್ಕೊಂಡನ, ಇಳಕಲ್ ವಾರ್ಡ್ ನಂಬರ್ 2ರಲ್ಲಿ ಮತದಾನ ಇಟ್ಕೊಂಡನ, ವಾರ್ಡ್ ನಂಬರ್ 7ರಲ್ಲಿ ಮತದಾನ ಇಟ್ಕೊಂಡಿದ್ದ, ವಾರ್ಡ್ ನಂಬರ್ 6 ದಾಖಲೆ ಆಗಿದೆ. ಇದು ಮತ ಚೋರಿನ. ನಮ್ಮ ಮತದಾರ ಪಟ್ಟಿ ಪರಿಷ್ಕರಣೆ ಆಗುವಂತದ್ದು ಹಂತದಲ್ಲಿರುವಂತದ್ದಕ್ಕೆ ಆರೋಪ ಮಾಡಿ ಮತಚೋರಿ. ಮತಚೋರಿ ಮೀನ್ಸ್ what? ಅವ್ರಿಗೆ ಅರ್ಥ ಆದ್ರೂ ಗೊತ್ತಾಯ್ತಾ? What is the meaning of ಚೋರಿ? ಚೋರಿ ಅಂದ್ಬಿಟ್ಟ ರಾಜುಗೌಡ ಪಾಟೀಲ್ ಹೌದು ಹೇಳಿದಲ್ಲ, ಹೌದು. 7 ಕಡೆ, 7 ವಾರ್ಡಲ್ಲಿ, ಲೆಕ್ಯಾಳಲ್ಲಿ, ಮತ್ ಪ್ಲಸ್ ಲೆಕ್ಯಾಳ, ಲಿಂಗಸೂರು ತಾಲೂಕು ಲೆಕ್ಯಾಳಿದು, ಹುನಗುಂದ ತಾಲೂಕು ಲೆಕ್ಯಾಳ ಅಲ್ಲ. That is most important. Hungund taluk ಇಳಕಲ್ಲಾಗ ಮತದಾನ ಇವ್ರು, ಮತ್ ಲೆಕ್ಯಾಳಾಗ ಇವನು ಹುಟ್ಟು ಊರಾಗ ಮತದಾನ. ಇಳಕಲ್ಲಾಗ 4 ಕಡೆ, 6 ಕಡೆ, ಲೆಕ್ಯಾಳಾಗ ಒಂದ್ ಕಡೆ, 7 ಕಡೆ. ಇವ ಅಪ್ಪ ಲೆಕ್ಯಾಳ ಒಂದ್ ಕಡೆ, ಇಲ್ಲಿ ಇಳಕಲ್ಲಾಗ 3 ಕಡೆ ವಿತ್ ದಾಖಲೆ ಇದು ಕೊಟ್ಟಿದ್ದು. ನಾನು ಪತ್ರ ಐತಿ, ನಾನು DC ಅವ್ರಿಗೆ ಬರ್ದೀನಿ, ಉಪವಿಭಾಗಾಧಿಕಾರಿಗೆ ಬರ್ದೀನಿ, ತಹಸೀಲ್ದಾರ್ಗೆ ಬರ್ದೀನಿ. ಇವೆಲ್ಲ ತೆಗ್ಸಿದೀವಿ, ತೆಗ್ಸಿದೀವಿ ಇಲ್ಲ ಅಂತ ಹೇಳೋದ, ತೆಗ್ಸಿದೀವಿ. ಯಾವ್ದು ಇದು? 2018 18ರಾಗ ಮಾಡಿದ್ದು. ಯಾರು ಅಲ್ಲ, ಅದು ನನ್ಗೆ ಗೊತ್ತು. ನಾನು ಎಷ್ಟು ಕಡೆ ಮಾಡಿದ್ರು ಏನೋ, ನನ್ನ ಗಮನಕ್ಕೆ ಬಂದಾಗ ನಾನು ಪತ್ರ ಬರೆದು ಅವ್ನು ಡಿಲೀಟ್ ಮಾಡಿಸುವಂತ ಪ್ರಯತ್ನ ಮಾಡಿ. ಇವರು ಜನಪ್ರತಿನಿಧಿಯಾಗಿ ಜನರಿಗೆ ನ್ಯಾಯ ಕೊಡಿಸುವಂತವ, ಓಟ್ ಚೋರಿ ಬಗ್ಗೆ ಮಾತಾಡುವಂತ ಒಟ್ಟಲ್ಲ, ಓಟ್ ಚೋರಿ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ ಅವನಿಗೆ. ಇವನೇ ಇಷ್ಟು ಕಡೆ ಓಟ್ ಇಟ್ಕೊಂಡವ, ಇನ್ನು ಉಳಿದ ಬಗ್ಗೆ ಮಾತಾಡ್ತಾನೆ ಇವ. ಎಷ್ಟು ಇವನಿಗೆ ಅರ್ಹತೆ ಇದೆ, ಅರಿವಿದೆ, ಪ್ರಜ್ಞೆ ಇದೆ ಅನ್ನೋದು ಪ್ರಶ್ನೆ.
ಏ ಅಲ್ಲಿ ಯಾರು ಎಲ್ಲ ಸೈಲೆಂಟ್. ಓಕೆ, ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ವಿ. ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಏನು ಶಾಸಕ ವಿಜಯಾನಂದ ಕಾಶಪ್ಪನವರ ಕುಮ್ಮಕ್ಕಿನಿಂದ ನಡೀತಕ್ಕಂತ ಅಕ್ರಮ ಮತದಾರ ಪಟ್ಟಿ ತಯಾರಿ, ಅಂದ್ರೆ ಅಕ್ರಮ ಮತದಾರ ಪಟ್ಟಿ ಅಂದ್ರೆ ಶಾಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, 16 ವರ್ಷ 17 ವರ್ಷ ಇರ್ತಕ್ಕಂಥ ವಿದ್ಯಾರ್ಥಿಗಳು, 15 ವರ್ಷ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಕೂಡ ಅಕ್ರಮ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡ್ತಕ್ಕಂಥದ್ದು. ಅದ್ರ ಬಗ್ಗೆ ದಾಖಲಾತಿಗಳ ಸಹಿತ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಬೇರೆ ಜಿಲ್ಲೆಯವರು, ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರನ್ನು ಕೂಡ ಮುರುಡಿ ಗ್ರಾಮದಲ್ಲಿ ಗ್ರಾಮದ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಒಬ್ಬರದೇ ಒಂದು ಫೋನ್ ನಂಬರ್, ಆ ಕಾಂಗ್ರೆಸ್ ನಾಯಕ ಲೀಡರ್ ಏನಿರ್ತಾರ ಊರಾಗ, ಆತನ ಫೋನ್ ನಂಬರ್ ಹಾಕಿ ಇವನ್ನೆಲ್ಲ ಎಂಟ್ರಿ ಮಾಡಿಸ್ಬಿಡೋದು. ಅಂದ್ರೆ BLO ನಾ ಕೇಳಿದೆ, ಏನಪ್ಪಾ BLO ಈ ತರ ತಪ್ಪು ಮಾಡಿದ್ರೆ ಹೇಗೆ ನೀನು 16 ವರ್ಷ 15 ವರ್ಷದ ಇದ್ದನ್ನು ಸೇರ್ಸಕ್ ನಿನ್ಗೆ ಏನ್ ಅಧಿಕಾರ ಐತೆ ಅಂದ್ರೆ, ಇಲ್ಲ ಸರ್ ನಾ ಮಾಡಿದ್ದಲ್ಲ, ಅದು ಆಫೀಸ್ನಲ್ಲಿ ಮಾಡಿದ್ದು ಅಂತಂದ. ಹೆಂಗ್ ಮಾಡ್ತಾರಪ್ಪ ಅಂದ. ಏನ್ ಸರ್ ಇವ್ರು ಹೋಗಿ ನಮ್ ಲೀಡರ್ ಹೋಗಿ ಕುಂತು ನಮ್ಗೆ ಅಲ್ಲಿ ಆಫೀಸ್ನಿಂದ ಫೋನ್ ಹಚ್ಚಿ ನಿನ್ನ ನಂಬರ್ಗೆ OTP ಬರುತ್ತೆ ಹೇಳಂತಾರ. ನಮ್ಗೆ ಅನಿವಾರ್ಯವಾಗಿ ನಾವು OTP ಕೊಡ್ತೇವೆ, ಅವ್ರು ಎಂಟ್ರಿ ಮಾಡ್ತಾರ. ಆ ರೀತಿ ಆಗಿರ್ತಕ್ಕಂಥ ಅನಧಿಕೃತ ಪಟ್ಟಿ. ಆದ್ರಿಂದ ನನ್ನದೇನು ತಪ್ಪಿಲ್ಲ ಅಂತ ಹೇಳಿ BLO ಒಪ್ಕೊಂಡಿದ್ದಾರೆ. ಅಂದ್ರೆ ಇದು ವ್ಯವಸ್ಥಿತವಾಗಿ ತಹಸೀಲ್ದಾರ್ ಕಚೇರಿಯಲ್ಲಿ, ಇಳಕಲ್ ಹಾಗೂ ಹುನಗುಂದ ತಹಸೀಲ್ದಾರ್ ಕಚೇರಿಯಲ್ಲಿ ಸಿಬ್ಬಂದಿ ವರ್ಗದವ್ರ ಮೇಲೆ ಒತ್ತಡ ತಂದು ಅವರಿಗೆ ದಬಾವ್ ಹಾಕಿ ಇಲ್ಲ ಪ್ರಭಾವ ಬೀರಿ ಅವ್ರ ಮುಖಾಂತರ ಈ ಒಂದು ಕಾರ್ಯವನ್ನ ಆ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವ್ರು ಮಾಡ್ತಕ್ಕಂಥದ್ದು. ಆದ್ರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳಿದೀವಿ, ಯಾರು ಈ ರೀತಿ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅಧಿಕಾರಿಗಳು, ಯಾಕಂದ್ರೆ ಯಾರಿಗೂ ರಾಜಕಾರಣಿಗಳಿಗೆ ಯಾರಿಗೂ ಶಿಕ್ಷೆ ಆಗೋದಿಲ್ಲ, ಅದು ನನಗೂ ಗೊತ್ತು. ಆದ್ರೆ ಆಗೋದು ಅಧಿಕಾರಿಗಳಿಗೆ ಆಗುತ್ತೆ, ಕೆಳ ಹಂತದ ಅಧಿಕಾರಿಗಳಿಗೆ ಆಗುತ್ತೆ.
ಅದು ಕೆಳ ಹಂತದವರಿಗೆ.
ಯಾಕಂದ್ರೆ ನಾಳೆಗೆ ನಾ ಯಾಕೆ ಹೇಳಿದ್ನಂದ್ರ BLO ಮೊದಲು ಕೇಳಿದೆ ನಾನು, BLO ಪಾಪ ತಪ್ಪಿಲ್ರಿ ನಂದು, ನಾ ಏನು ಮಾಡಿಲ್ಲ ಅಂತ ಹೇಳಿದ. ಇದು ಆಗಿರ್ತಕ್ಕಂಥದ್ದು OTP ಕೇಳ್ತಾರೆ, ಕೊಡ್ತೀವಿ ನಾವು, ಅನಿವಾರ್ಯ ಆಗಿಬಿಡುತ್ತೆ ನಮ್ಗೆ. ಮೇಲಾಧಿಕಾರಿಗಳು ಇರ್ತಾರೆ, ಹೆದರಿ ಅಥವಾ ಅವ್ರ ಮೇಲೆ ಒತ್ತಡ ಹಾಕಿ ತಗೋತಾರೆ. ಆ OTP ತಗೊಂಡ್ಮೇಲೆ ಇವರೇ ಇಲ್ಲಿ ಕುಂತು ಆಫೀಸ್ನಾಗ, ತಹಸೀಲ್ ಆಫೀಸ್ನಾಗ ಕುಂತು ನಾ ಎಂಟ್ರಿ ಮಾಡಿಬಿಡು. ಆ ರೀತಿ ಆಗಿರ್ತಕ್ಕಂಥ ಮತದಾರ ಪಟ್ಟಿ ಇದೆ, ಅಕ್ರಮ ಪಟ್ಟಿ ಇದೆ. ನಾ ತೋರಿಸಿದಲ್ಲ ಆಗ್ಲೇ, ಒಬ್ಬಂದೇ ಫೋಟೋ ಮೂರದ ಒಂದೇ ಮತದಾರ ಪಟ್ಟಿಯಲ್ಲಿ. ಇನ್ ಬೇರೆ ಬೇರೆ ಕಡೆ ಎಷ್ಟಿರ್ಬಾರ್ದು, ಒಂದೇ ಪಟ್ಟಿಯಲ್ಲಿ ಮೂರ್ ಕಡೆ ಒಬ್ಬಂದೇ ಮತದಾರ ಪಟ್ಟಿ. ಒಮ್ಮೆ ಚಂದ್ರು ಅಂತಾನೆ, ಒಮ್ಮೆ ಚಂದ್ರಶೇಖರ್ ಅಂತಾನ, ಸೇಮ್ ಫೋಟೋ. ಆದ್ರಿಂದ ಮತ್ತಿನ್ನು ಬೇರೆ ಬೇರೆ ವಾರ್ಡ್ಗಳಿಂದ ಇನ್ನೊಂದು ವಾರ್ಡಿಗೆ, ಅಂದ್ರೆ ಯಾರಿಗೆ ಇವರು ಪ್ರಭಾವಿ ವ್ಯಕ್ತಿ ಅದಾರ, ಇವ್ರನ್ನ ಶಿಫ್ಟ್ ಮಾಡಿದ್ರೆ ಆ ಕಡೆ ಒಂದು 100 ಓಟ್ ಶಿಫ್ಟ್ ಮಾಡಿಬಿಟ್ರ ಇವ್ರು ಅಲ್ಲೇ ನಿಂತ್ರ, ಆ ವಾರ್ಡ್ನಾಗ ನಿಂತ್ರ ಆರಿಸಿ ಬರ್ತಾರೆ. ಈಗ ಯಾಕಂದ್ರೆ ಪುರಸಭೆ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇವು ಬರ್ತಾವಲ್ಲ. ಆದ್ರಿಂದ ಇದರಲ್ಲಿ ವಿಶೇಷವಾಗಿ ಶಿಫ್ಟ್ ಮಾಡ್ತಕ್ಕಂಥ ಕೆಲಸನೂ ಕೂಡ ನಡೆದಿದೆ. ಆದ್ರಿಂದ ಇವೆಲ್ಲವನ್ನೂ ಈ ಅಕ್ರಮ ಚಟುವಟಿಕೆ ಮತದಾರ ಪಟ್ಟಿದ್ದು ನಿಲ್ಬೇಕು. SIR ತಕ್ಷಣ ಜಾರಿ ತರ್ಬೇಕಂತನೂ ಕೂಡ ಒತ್ತಾಯ ಮಾಡ್ತೀವಿ ನಾವು. ಯಾಕಂದ್ರೆ SIR ಬಂದ್ರೆ ಪ್ರಾಮಾಣಿಕವಾಗಿ ಯಾರು ಮತದಾರ, ಅರ್ಹ ಮತದಾರರಿದ್ದಾರೆ ಅವರು ಆ ಪಟ್ಟಿಯಲ್ಲಿ ಉಳಿತಾರೆ. ಇಲ್ಲ ಅಂದ್ರೆ ಈ ರೀತಿ ನಡೀತದೆ ಇದು. ಈ ರೀತಿ ಅಕ್ರಮ ಆಗುತ್ತೆ. ಅಕ್ರಮ ಎಸಗುವಲ್ಲಿ ಕಾಶಪ್ಪನವರಂತೂ ಎತ್ತಿದ ಕೈ ಗೊತ್ತಿದೆ. ಇಡೀ ತಾಲೂಕಿನಲ್ಲಿ ಇವತ್ತು ಸುಮಾರು 10ರಿಂದ 12 ಕಡೆ ಮರಳು ಅಕ್ರಮ ದಂಧೆ, ಅಕ್ರಮ ಮರಳು ದಂಧೆ ಮಾಡ್ತಾ ಇದ್ದಾರೆ. ಇಸ್ಪೀಟ್ ಅಡ್ಡೆಗಳು ಅಲ್ಲಿ ಎಂತ ಅಂದ್ರೆ ಸಣ್ಣ ಸಣ್ಣ ಹುಡುಗರು ಸಹಿತ ಇವತ್ತು ಗಾಂಜಾ ಸೇದುವ ನಿಟ್ಟಿಗೆ ಬಂದ್ಬಿಟ್ಟು ಗ್ರಾಮೀಣ ಭಾಗದಲ್ಲಿ. ಆ ರೀತಿಯ ದುರಾಡಳಿತ ಇವತ್ತು ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ನಡೀತಕ್ಕಂಥದ್ದು. ಆದ್ರಿಂದ ಇದೆಲ್ಲದರ ಬಗ್ಗೆ ನಿಗಾ ವಹಿಸಿ ತನಿಖೆ ಮಾಡಿ ಕ್ರಮ ಜರುಗಿಸ್ಬೇಕಂತೇಳಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು ಈ ಹೋರಾಟ ನ್ಯಾಯ ಸಿಗುವವರೆಗೆ ನಮ್ದು ಶಾಶ್ವತ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಆದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಸರ್ಕಾರಕ್ಕೆ ಕೂಡ ಒತ್ತಾಯ ಮಾಡ್ತೀವಿ. ಇನ್ನು ನಾವು ಚುನಾವಣಾ ಕಮಿಷನರ್ಗೂ ಕೂಡ ಹೋಗ್ತೀನಿ ನಾನು, ಅಲ್ಲಿಗೂ ಹೋಗಿ ಕಂಪ್ಲೇಂಟ್ ಕೊಟ್ಟು ಅಲ್ಲಿನೂ ಕೂಡ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತೇವೆ. ಅವ್ರ ಮೇಲೆ ಕ್ರಮ ಜರುಗಿಸಿ ಒತ್ತಡವನ್ನ ಹಾಕ್ತೀವಿ ನಾವು.
ಸರ್, ಈಗ ನೀವು ಅಂತ ಮಾತಾ ಬರ್ತಾವಲ್ಲ ಅಂತ ಹೇಳಿ.
ಅಲ್ಲ, ಅದು ತಾಕತ್ತು ದಮ್ಮು ಇದ್ರಲ್ಲಿ ಇರಲ್ಲ. ತಾಕತ್ತು ದಮ್ಮು ಅದು ಎದಕ್ ಬರುತ್ತೋ ಗೊತ್ತಿಲ್ಲ. ಅದು ನಾನು ಯಾಕೆ ಹೇಳ್ತಾ ಇದ್ದೀನಿ, ತಾಕತ್ತು ದಮ್ಮು ನಮ್ಮ ಹತ್ರ ಏನಿರುತ್ತ? ನಾವು ಪ್ರಜೆಗಳನ್ನ ಕೈ ಮುಗಿದು ಮತ ಕೇಳ್ತಕ್ಕಂಥದ್ದು. ಪ್ರಜೆಗಳು ಅವ್ರು ಯಾರಿಗೆ ಬೇಕೋ ಅವ್ರನ್ನ ಆಯ್ಕೆ ಮಾಡ್ಕೊಂತಾರೆ. ಒಳ್ಳೆಯವ್ರು ಬೇಕೋ ಕೆಟ್ಟವ್ರು ಬೇಕೋ ಆಯ್ಕೆ ಮಾಡ್ಕೊಂಡ್ರೆ ಅವ್ರಿಗೆ ಅಧಿಕಾರ ಐತಿ. ಇದರಲ್ಲಿ ತಾಕತ್ತು ದಮ್ಮು ಅಂದ್ರೆ ಕುಸ್ತಿ ಅಖಾಡ ಆದ್ರೆ ತಾಕತ್ತು ದಮ್ಮು ನೋಡ್ಬೋದು. ಕುಸ್ತಿ ಅಖಾಡಕ್ಕಾದ್ರೆ ತಾಕತ್ತು ದಮ್ಮು. ನನಗಂತೂ ವಯಸ್ಸಾಗೈತೆ, 67 ವಯಸ್ಸೀಗ. ನಾನೇನು ಕುಸ್ತಿ ಇಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಬೇಕಾದ್ರೆ ನನ್ನ ಮಗನ್ ಕೂಡ ಹಿಡಿತಿದ್ರೆ ಇಡವಲ್ಲ. ತಾಕತ್ತು ದಮ್ ಇದ್ರೆ, ದಮ್ಮು ತಾಕತ್ತು ಇದ್ರೆ, ತಾಕತ್ತು ದಮ್ಮು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಶಾಸಕನಾಗಿ ಅಥವಾ ಜನಪ್ರತಿನಿಧಿ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿರ್ಲಿ, ಜಿಲ್ಲಾ ಪಂಚಾಯತ್ ಸದಸ್ಯರಿರ್ಲಿ, MLA ಇರ್ಲಿ, MP ಇರ್ಲಿ, ನಮ್ಮನ್ನ ಆಯ್ಕೆ ಮಾಡಿ ಎದಕ್ ಕಳಿಸಿರ್ತಾರ ಅವ್ರು? ನಮ್ಮನ್ನ ನೀವು ಆಯ್ಕೆಯಾಗಿ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡ್ರಿ, ಅಭಿವೃದ್ಧಿ ಕೆಲಸ ಮಾಡ್ರಿ, ಜನರಿಗೆ ಸ್ಪಂದನೆ ಮಾಡ್ರಿ, ಜನರಿಗೆ ಒಳ್ಳೇದು ಮಾಡ್ರಿ, ಅನುಕೂಲತೆಗಳನ್ನ ತಂದು ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ತಂದು ಜನರಿಗೆ ಮುಟ್ಟಿಸ್ರಿ ಅಂತೇಳಿ ನಮ್ಮನ್ನ ಆಯ್ಕೆ ಮಾಡಿರ್ತಾರ. ಈ ದಮ್ಮು ತಾಕತ್ತು ದೌಲತ್ತು ಅಥವಾ ಅಹಮ್ಮು ತೋರ್ಸಕ್ಕಂತ ಮಾಡಿರಲ್ಲ.
ಈಗ ನೀವು ಹುನಗುಂದ ರಾಜಕಾರಣ ಮಾಡಕಂತ 22 ವರ್ಷ 2004ರಾಗ ಆದ್ರೂ ಸಹಿತ ನಿಮ್ಮನ್ನ ಇನ್ನ ಆದ್ರೂ ಅವ್ರು ಕಾಶಪ್ಪನವ್ರು ಹುನಗುಂದ ಅನ್ನಂಗಿಲ್ಲ. ಯಾಕೆ?
ಅಂದ್ರೆ ಒಂದೊಂದು ಮತಬೂತ್ನಲ್ಲಿ ಒಂದು 30 40 ಆದ್ರೆ ಎಷ್ಟಾಗುತ್ತೆ ಹೇಳ್ರಿ ನೀವು? ಎಷ್ಟದವ ನಿನ್ನ ಈಗ ಶಿಫ್ಟ್ ಮಾಡಕತ್ತಾರ. ಶಿಫ್ಟ್ ಮಾಡಿದ್ರ ಅಲ್ಲಿ ಎಲ್ಲಿದ್ರು ಅಲ್ಲಿ ಬಿಡ್ತಾರ, ಮತ್ ಶಿಫ್ಟ್ ಆದಲ್ಲಿ ಇಡ್ತಾರೆ, ಎರಡ್ ಕಡೆ ಆಗುತ್ತೆ ಅದು. ಒಂದ್ 50-100 ಮಂದಿ ಶಿಫ್ಟ್ ಮಾಡಿದ್ರೆ, ಒಂದ್ ವಾರ್ಡಿನಿಂದ ಇನ್ನೊಂದು ವಾರ್ಡ್ ಶಿಫ್ಟ್ ಮಾಡಿದ್ರ ಎಷ್ಟಾಗುತ್ತೆ ಅದು? ಒಂದೊಂದು ಬೂತ್ಗೆ 50 ಹಿಡಿದ್ರೆ ಎಷ್ಟಾಗುತ್ತೆ? ನಮ್ಮಲ್ಲಿ 256 ಬೂತ್ ಅದಾವ. ಒಂದೊಂದು ಬೂತ್ಗೆ 50 ಕಳವು ಮಾಡಿದ್ರೆ ಸಾಕು.
100 ಕಳವು ಮಾಡಿದಂತ 25,000 ಹೋಗುತ್ತೆ ಲೀಡ್.
ಸರ್, ಇಂಥ ಏನೋ ವಿಚಾರ ಬಂದ್ರೆ ಹುನಗುಂದ.